ಜನತಾರೂಪಿ ಜನಾರ್ದನ ನಿನ್ನ ಸೇವೆಯ ಗೈವೆವು ಅನುದಿನ. ಜನತಾರೂಪಿ ಜನಾರ್ದನ ನಿನ್ನ ಸೇವೆಯ ಗೈವೆವು ಅನುದಿನ. ನಿನ್ನಯ ಶ್ರೀಪಾದಂಗಳಿಗರ್ಪಿತ, ನಿನ್ನಯ ಶ್ರೀಪಾದಂಗಳಿಗರ್ಪಿತ ತನು ಮನಧನವಿ ಜೀವನ. ಜನತಾರೂಪಿ ಜನಾರ್ದನ ನಿನ್ನ ಸೇವೆಯ ಗೈವೆವು ಅನುದಿನ. ಕೋಟಿ ಶರೀರದ ಕೋಟಿ ಮುಖಗಳಿಂದ, ಕೋಟಿ ಕೋಟಿ ಕರ ಚರಣಗಳಿಂದ, ಕೋಟಿ ಶರೀರದ ಕೋಟಿ ಮುಖಗಳಿಂದ, ಕೋಟಿ ಕೋಟಿ ಕರ ಚರಣಗಳಿಂದ ಕಂಗೊಳಿಸುವ ತವ ಭವ್ಯ ಸ್ವರೂಪಕ್ಕೆ, ಕಂಗೊಳಿಸುವ ತವ ಭವ್ಯ ಸ್ವರೂಪಕ್ಕೆ ಶಿರಬಾಗುವೆವು ಆದರದಿಂದ. ಜನತಾರೂಪಿ ಜನಾರ್ದನ ನಿನ್ನ ಸೇವೆಯ ಗೈವೆವು ಅನುದಿನ. ವಿಧ ವಿಧ ಭಾವದ ವಿವಿಧ ಸ್ವಭಾವದ ನಿನ್ನ ಪ್ರಭಾವಕ್ಕೆ ಒಳಗಾಗಿಹೆವು. ವಿಧ ವಿಧ ಭಾವದ ವಿವಿಧ ಸ್ವಭಾವದ ನಿನ್ನ ಪ್ರಭಾವಕ್ಕೆ ಒಳಗಾಗಿಹೆವು. ವಿವಿಧತೆಯಲ್ಲಿಹ ಐಕ್ಯದ ಶಕ್ತಿಗೆ, ವಿವಿಧತೆಯಲ್ಲಿಹ ಐಕ್ಯದ ಶಕ್ತಿಗೆ ಭಕ್ತಿಯಿಂದಲೇ ಶರಣಾಗಿಹೆವು.
ಜನತಾರೂಪಿ ಜನಾರ್ದನ ನಿನ್ನ ಸೇವೆಯ ಗೈವೆವು ಅನುದಿನ. ಕ್ಷಣಿಕರು ನಾವು ಶಾಶ್ವತ ನೀನು, ಸೃಷ್ಟಿ ಪ್ರಳಯ ಪರ್ಯಂತ ಅಮರನು. ಕ್ಷಣಿಕರು ನಾವು ಶಾಶ್ವತ ನೀನು, ಸೃಷ್ಟಿ ಪ್ರಳಯ ಪರ್ಯಂತ ಅಮರನು. ನಿನ್ನಯ ಸೇವೆಗೆ ಬದ್ಧರು ನಾವು, ನಿನ್ನಯ ಸೇವೆಗೆ ಬದ್ಧರು ನಾವು, ಕಾಯಕಕ್ಕೆ ಸನ್ನದ್ಧರು ನಾವು. ಜನತಾರೂಪಿ ಜನಾರ್ದನ ನಿನ್ನ ಸೇವೆಯ ಗೈವೆವು ಅನುದಿನ. ವಿಶ್ವ ಕುಟುಂಬದ ಪರಿಕಲ್ಪನೆಯ ಆದರ್ಶದ ಆರಾಧನೆಗಾಗಿ, ವಿಶ್ವ ಕುಟುಂಬದ ಪರಿಕಲ್ಪನೆಯ ಆದರ್ಶದ ಆರಾಧನೆಗಾಗಿ.
ಓಂ ಪೂರ್ವಚರತಾಯ ಮಂಗಳವಿಶೇಷಣ ವಸಿಷ್ಠಾಯಾಮಸ್ಯಾಂ ಶುಭದಿತು
ನರೇಂದ್ರ ಮೋದಿ
ನರೇಂದ್ರ ಮೋದಿ ನಾಮಧೇಯಸ್ಯ ಮುಸ್ವಾಮಿ ನಾಮ್ಯಾಃ ಶೈಲಜಾ ನಾಮ್ಯಾಃ ವೈಷ್ಣವಿ ನಾಮ್ಯಾಃ ಹರ್ಷ ಸೀತಾಲಕ್ಷ್ಮಣ ಭರತಜ್ಞ HANUMAN ಸಮೇತ ಶ್ರೀರಾಮಚಂದ್ರ ಸ್ವಾಮಿ ಅನುಗ್ರಹ ಪ್ರೀತ್ಯರ್ಥಂ ಶ್ರೀರಾಮಚಂದ್ರ ಸ್ವಾಮಿ.
ಮುನಿಸ್ವಾಮಿ ಶೈಲಜಾ ಶ್ರೀ ವೈಷ್ಣವಿ ಹರ್ಷಿತ್.
ಓಂ ಜೈತ್ರೇ ನಮಃ. ಓಂ ಜನಾಮಿತ್ರಾಯ ನಮಃ. ಓಂ ಜನಾರ್ದನಾಯ ನಮಃ. ಓಂ ವಿಶ್ವಾಮಿತ್ರಪ್ರಿಯಾಯ ನಮಃ. ಓಂ ದಾಂತಾಯ ನಮಃ.
ಅವಿಷಾವರ್ತಯಂತಃ ಸತಂ ಜೀವೇಶ ಸವೀರ ಶತಮಾನಂ ಭವತಿ ಶತಾಯು ಪುರುಷಶತೇಂದ್ರಿಯ ಆಯುಷ್ಯವೇಂದ್ರಿಯೇ ಪ್ರತಿಷ್ಠತಿ.
ನವಿಷಾ ಶರಂಜೀವೇನ ಶರದಸ್ಸ ವೀರಾಃ ಶತಮಾನಂ ಭವತಿ ಶತಾಯುಃ ಪುರುಷಃ ಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ. ವೀರಾಂಜನೇಯ ಸ್ವಾಮಿ ಪರಿಪೂರ್ಣ ಅನುಗ್ರಹ ಪ್ರಸಾದ ಸಿದ್ಧಿರಸ್ತು ತದಾ.
ಸ್ವಾಮಿ ಅನುಗ್ರಹ ಪ್ರಸಾದ ಸಿದ್ಧಿರಸ್ತು.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಇಡೀ ಪ್ರಪಂಚನೇ ಅಯೋಧ್ಯ ಶ್ರೀರಾಮನ ದೇವಸ್ಥಾನದ ಪ್ರತಿಷ್ಠಾಪನೆಗೆ ನೂರಾರು ವರ್ಷಗಳು ಕಾಯ್ತಾ ಇದ್ದಂಥ ಅಮೃತಗಳಿಗೆ ನಮಗೀಗ ಕೂಡಿ ಬರ್ತಾ ಇದೆ. 22ನೇ ತಾರೀಕೇನು ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರನ ಪ್ರತಿಷ್ಠಾಪನೆ ಆಗ್ತಾ ಇದೆ, ದೇವಾಲಯ ಲೋಕಾರ್ಪಣೆ ಆಗ್ತಾ ಇದೆ. ಎಲ್ಲ ಶ್ರೀರಾಮನ ಭಕ್ತರು ಕಾತರದಿಂದ ಕಾಯ್ತಾ ಇದ್ದಾರೆ. ಆಗಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರು ದೇಶದಲ್ಲಿರ್ತಕ್ಕಂಥ ಪ್ರತಿ ದೇವಸ್ಥಾನಗಳನ್ನ ಸ್ವಚ್ಛತೆ ಮಾಡಿ ಅಲ್ಲಿ ಸುಣ್ಣ ಬಣ್ಣ ಹೊಡೆಯೋದ್ರ ಮುಖಾಂತರ ಯಾವ ರೀತಿ ನಾವು ಹಬ್ಬ ಆಚರಿಸ್ತೀರೋ ಅದೇ ರೀತಿಯಲ್ಲಿ 22ನೇ ತಾರೀಕು ಶ್ರೀರಾಮಚಂದ್ರನ ಏನು ದೇವಸ್ಥಾನ ಲೋಕಾರ್ಪಣೆ ಇದೆ, ಅದರಲ್ಲಿ ಸಂತೋಷದಿಂದ ಎಲ್ಲರೂ ಪಾಲ್ಗೊಳ್ಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ಏನು congress ಸರ್ಕಾರ ಇದೆ, congress ನ ಹಲವಾರು ಮುಖಂಡರುಗಳು ಮೊದಲಿಂದನೂ ಅಯೋಧ್ಯೆ ಶ್ರೀರಾಮಚಂದ್ರನ ದೇವಸ್ಥಾನದ ವಿಷಯದಲ್ಲಿ ವಿರುದ್ಧವಾಗಿ ಬಂದಂಥವರು ಇವತ್ತು ಯಾವುದೇ ರೀತಿಯಾದಂಥ ಟ್ರಸ್ಟ್ ವತಿಯಿಂದ ಆಹ್ವಾನ ಕೊಟ್ಟರು ನಾವು ಹೋಗಲ್ಲ ಅಂತ ಹೇಳ್ಬಿಟ್ಟು ಏನು ತಿರಸ್ಕಾರ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರನೇ ದೇಶದ ಜನತೆ ನಮ್ಮ ಶ್ರೀರಾಮನ ಭಕ್ತರು ಅವ್ರನ್ನ ದೇಶದಲ್ಲಿ ತಿರಸ್ಕಾರ ಮಾಡಿರ್ತಕ್ಕಂಥದ್ದು. ಕರ್ನಾಟಕ ರಾಜ್ಯದಲ್ಲಿ DK Shivakumar ಇರ್ಬೋದು, ಸಿದ್ದರಾಮಯ್ಯನವರು ಇರ್ಬೋದು. DK Shivakumar ಮಂತ್ರಾಕ್ಷರ ಬಗ್ಗೆ ಅವಹೇಳನಕಾರಿಯಾಗಿ ಹೇಳಿದ್ರು. ನಾವು ಕೊಡ್ತಾ ಇರ್ತಕ್ಕಂಥ ಅನ್ನಭಾಗ್ಯಲ್ಲಿ ಅಕ್ಕಿ ಕೊಟ್ಟಿರ್ತಕ್ಕಂಥ ಒಂದು ಮಂತ್ರಾಕ್ಷರ ಕೊಡ್ತಾ ಇದ್ದಾರೆ ಅಂತೇಳಿ DK Shivakumar ಅವ್ರಿಗೆ ಏನು ಮರವು ಅನಿಸ್ತೈತೆ. ಅವ್ರು ಹೇಳಿರ್ತಕ್ಕಂಥ ಅನ್ನಭಾಗ್ಯದ ಅಕ್ಕಿ ಇದುವರೆಗೂ ಕೊಟ್ಟೇ ಇಲ್ಲ ಅವರು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಅವರು ಸುಳ್ಳನ್ನು ಹೇಳಂಥದ್ದು, ನಾವು ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ನೂರಾರು ಸಲ ದೇವಸ್ಥಾನಗಳಲ್ಲಿ ಹೋಮ ಹವನಗಳನ್ನ ಮಾಡಿ ಅದೇ ಮಂತ್ರಾಕ್ಷರಗಳನ್ನ ಅವ್ರ ತಲೆ ಮೇಲೆ ಹಾಕ್ಸ್ಕೊಂಡ್ ಬಂದಿದ್ರು. ಇವತ್ತು DK Shivakumar ಅವರು ಒಟ್ಟಿಗೆ ಅವರು ಆಲಿಬಾಬಾ 40 ಚೋರ್ಸ್ ಇವರೇನು INDIA ಕೂಟ ಇದೆ, ಇವರೆಲ್ಲ ಒಟ್ಟಿಗೆ ಶ್ರೀರಾಮನ ಕೃಪೆಗೆ ಪಾತ್ರರಾದ್ರೇನೆ ಮುಂದಿನ ದಿನಗಳಲ್ಲಿ ಅವ್ರಿಗೆ ಮುಕ್ತಿ, ಇಲ್ಲ ಅಂದ್ರೆ ಅವ್ರಿಗೆ ಮುಕ್ತಿ ಇಲ್ಲ. ಇಡೀ ಪ್ರಪಂಚನೇ ಭಗವಂತನ ಆಶೀರ್ವಾದಕ್ಕೋಸ್ಕರ ಅವರ ಇದಕ್ಕೋಸ್ಕರ ಕಾಯ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ, ಕೃಪೆಗೆ ಕಾಯ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತೇನು ಈ congress ಅವರು ಇದರಲ್ಲಿ ರಾಜಕಾರಣ ಮಾಡ್ತಾ ಇದ್ದಾರೆ, ಇದು ನಿಜಕ್ಕೂ ದುರದೃಷ್ಟಕರ. ಅದಕ್ಕೋಸ್ಕರ ಈ ದಿನ ಏನು ನಾವು ನಮ್ಮ ಶಿಡ್ಲಘಟ್ಟ, ಚಿಂತಾಮಣಿ, ಶ್ರೀನಿವಾಸಪುರ, ನಮ್ಮ MULBAGAL ಮತ್ತೆ KOLAR ಈ ಭಾಗದಲ್ಲಿ ಎಲ್ಲ ದೇವಸ್ಥಾನಗಳನ್ನ ಸ್ವಚ್ಛತೆ ಮಾಡ್ಬೇಕಂತೇಳಿ ಇವತ್ತು ನಮ್ಮ ಮುಳಬಾಗಿಲಿನಲ್ಲೂ ನಮ್ಮ ಅಶೋಕರ್ ಇರ್ಬೋದು, ಮೈಕ್ ಶಂಕರ್ ಇರ್ಬೋದು, ಪ್ರಸಾದ್ ಅವ್ರು ಇರ್ಬೋದು, ನಮ್ಮ ಮೋಹನ್ ಇರ್ಬೋದು, ಎಲ್ಲ ಮುಖಂಡರುಗಳೆಲ್ಲ ಒಟ್ಟಿಗೆ ಸೇರ್ಕೊಂಡು ಇವತ್ತೇನು ಈ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ನಾವು ಇದೇ ರೀತಿಯಲ್ಲಿ ಪ್ರತಿಯೊಂದು ಹಳ್ಳಿಗಳಲ್ಲೂ ಹೋಗಿ ನಾವು ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಭಗವಂತನ ಶ್ರೀರಾಮನ ಕೃಪೆಗೆ ಪಾತ್ರರಾಗಬೇಕು. ಇದ್ರ ವಿರುದ್ಧವಾಗಿ ಯಾರೇ ಬಂದ್ರೇನು ಇಲ್ಲಿ ಅಂಜೋದು ಇನ್ನೊಂದು ಮತ್ತೊಂದು ಅದೇನು ಬೇಕಾಗಿಲ್ಲ, ಯಾರದೇ ನಮ್ಗೇನು ಪರ್ಮಿಷನ್ ಏನು ಬೇಕಾಗಿಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಯಾವ ಪರ್ಮಿಷನ್ ಏನು ಎತ್ತ ಅನ್ನೋ ಲೆಕ್ಕಾಚಾರದಲ್ಲಿ ನೀವೇನು ಕಾಯಕ್ಕೇನು ಹೋಗ್ಬೇಡಿ. ಈ congress ಸರ್ಕಾರನೇ ಹಿಂದೂ ಧರ್ಮದ ವಿರುದ್ಧವಾಗಿರ್ತಕ್ಕಂಥದ್ದು ಮತ್ತೆ ಶ್ರೀರಾಮನ ವಿರುದ್ಧವಾಗಿರ್ತಕ್ಕಂಥದ್ದು. ಮೊದ್ಲಿಂದನೂ ಯಾವ ರೀತಿ ಶ್ರೀರಾಮಚಂದ್ರ ಅಯೋಧ್ಯೆಯಲ್ಲಿ ದೇವಸ್ಥಾನ ಕಟ್ಬೇಕಂತ ಹೇಳಿದ್ರೆ ವಿರುದ್ಧ ಮಾಡ್ಕೊಂಬಂದ್ರೆ ಅದೆಲ್ಲ ನಮ್ಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ. ಅವ್ರ ಆಹ್ವಾನ ಬಂದ್ರೇನು ಅವ್ರ ಅಲ್ಲಿ ಹೋಗೋದಕ್ಕೆ ಅವ್ರ ಮನ್ಸು, ಅವ್ರ high command Italy madam permission ಕೊಡ್ತಾ ಇಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಅವ್ರಿಗೇನು ಒಳ್ಳೇದಾಗಲ್ಲ. ನಮ್ಮ ಶ್ರೀರಾಮಚಂದ್ರ ಎಲ್ಲಾ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ರಾಮ್ ಭಕ್ತರಿಗೂ, ಪ್ರತಿಯೊಬ್ಬ ದೇಶಭಕ್ತರಿಗೂ ಒಳ್ಳೆ ಆಯುಷ, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಎಲ್ಲರನ್ನು ಚೆನ್ನಾಗಿಡ್ಲಿ. ನಾವು ಈ ಭಗವಂತನ ಕೃಪೆಗೆ ಪಾತ್ರರಾಗಬೇಕು. ಎಲ್ಲ ಕಡೆ ನಾವು ಪ್ರತಿಯೊಂದು ದೇವಸ್ಥಾನಗಳನ್ನು ಸ್ವಚ್ಛತೆ ಮಾಡೋದ್ರ ಮುಖಾಂತರ ನಾವು ಭಗವಂತನ ಕೃಪೆಗೆ ಪಾತ್ರ ಆಗ್ಬೇಕು ಅಂತ ಹೇಳಿ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. ಸ್ವಚ್ಛತೆ ಕಾರ್ಯಕ್ರಮವನ್ನ ಹಮ್ಮಿಕೊಂಡು ನಾಳೆ ಸಂಕ್ರಾಂತಿ ಹಬ್ಬ ಬರ್ತಾ ಇದೆ. ಎಲ್ಲರಿಗೂ ಆ ಭಗವಂತ ಒಳ್ಳೇದ್ ಮಾಡ್ಲಿ, ಒಳ್ಳೆ ಮಳೆ ಬೆಳೆ ಆಗ್ಲಿ, ಎಲ್ಲರಿಗೂ ಆರೋಗ್ಯ ಕೊಡ್ಲಿ, ಯಾವುದೇ ರೀತಿಯಾದಂಥ ತೊಂದರೆ ಇಲ್ದಿರ ಎಲ್ಲರೂ ಸುಖವಾಗಿರ್ಲಿ ಅಂತ ಹೇಳ್ಬಿಟ್ಟು ಹೇಳಿ ದೇಶದ ಮತ್ತೆ ನಾಡಿನ ನನ್ನ KOLAR ಲೋಕಸಭಾ ಕ್ಷೇತ್ರದ ಎಲ್ಲಾ ಜನತೆಗೂ ನಾನು ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.